ಸರ್, ಈಗ ನೀವು ಸಾಕಷ್ಟು ವಿಚಾರಗಳು ಹೇಳ್ತಾ ಬಂದ ಇದ್ದೀರಾ. ಈಗ ನಿಮ್ಮ ಒಂದು ಕಲಿಕೆ ಸಮಯದಲ್ಲಿ ನೀವು ಯಾಕಂದರೆ ಸಣ್ಣ ಏಜಲ್ಲೇ ನೀವು ಈ ಒಂದು ಫೀಲ್ಡಲ್ಲಿ ನೀವು ಸಾಧನೆಗಳು ಕಲಿಯೋದು ಇವುಗಳನ್ನು ನೀವು ಅಭ್ಯಾಸ ಮಾಡ್ಕೊತ ಅದರಲ್ಲಿ ಇದ್ದೀರಾ, ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀರಾ. ಸೊ ಇದುವರೆಗೂ ನೀವು ಯಾವೆಲ್ಲ ಒಂದು ಸಾಧಕರನ್ನು ನೀವು ಭೇಟಿ ಮಾಡಿದ್ದೀರಾ, ಯಾವೆಲ್ಲ ಒಂದಷ್ಟು ಗುರುಗಳಿಂದ ಏನೆಲ್ಲ ವಿದ್ಯೆಗಳನ್ನ ಸಂಪಾದನೆ ಮಾಡ್ಕೊಂಡಿದ್ದೀರಾ, ಯಾವ ಥರ ಗುರುಗಳನ್ನ ನೋಡಿದ್ದೀರಾ, ಆ ಗುರುಗಳ ಬಗ್ಗೆ ಅವ್ರ ಪರಿಚಯ, ನಿಮ್ಮ ಒಂದು ಅಪ್ ಟು ಇಲ್ಲಿ ತನಕ ನೀವು ಬೆಳೆದು ಬಂದಿರೋ ಹಾದಿ, ಯಾರನ್ನ ಸಂಪರ್ಕಗಳು ಮಾಡಿರೋದು, ವಿಶೇಷ ವ್ಯಕ್ತಿಗಳೇನಾರು ಇದ್ದರೆ ಅವ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ನಾನು ಈ ಒಂದು ದಾರಿಗೆ ನಾನು ಹತ್ತನೇ ವಯಸ್ಸಿನಿಂದ ಈ ದಾರ್ಯಾಗ ಅದೀನಿ.
ಹ್ಞೂ ಹ್ಞೂ
ನಾನು
ಹ್ಞೂ ಹ್ಞೂ
ಹತ್ತನೇ ವಯಸ್ಸಿನಿಂದ ಈ ದಾರ್ಯಾಗ ಅದೀನಿ ಅಂದ್ರೆ ಒಂದು ನನಗೆ ಅಂದಾಜು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಅನುಭವ ಐತೆ ಇದ್ರಾಗ.
ಹ್ಞೂ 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 ಹ್ಞೂ
ಅಂತಂಥ ಎಲ್ಲ ನಮೂನೆ ಗ್ರಂಥಗಳನ್ನು ಅಭ್ಯಾಸ ಮಾಡೀನಿ.
ಹ್ಞೂ
ಮತ್ತು ಅಂತಂಥ ವಿಶೇಷ ವ್ಯಕ್ತಿಗಳ ಸಹಿತ ನನ್ನ ಜೀವನದೊಳಗೆ ಬಂದು ಭೇಟಿಯಾಗಿ ನನಗೆ ಕೆಲವೊಂದಿಷ್ಟು ವಿಚಾರ ಹೇಳಿ ಹೋಗ್ಯಾರ.
ಹ್ಞೂ
ಅಂಥ ಕೆಲವೊಂದಿಷ್ಟು ವಿಚಿತ್ರ ವ್ಯಕ್ತಿಗಳು, ವಿಚಿತ್ರ ಯೋಗಿಗಳನ್ನು ನಾನು ನೋಡೀನಿ.
ಹ್ಞೂ
ಮತ್ತು ನನಗೆ ಬಂದ ಟೈಪು ಎಲ್ಲರಿಗಿನೇ ಇಂಥ ಒಂದು ಯೋಗ ಸಿಗೋದು ದುರ್ಲಭ.
ಹ್ಞೂ
ಇಲ್ಲಿ
ಹ್ಞೂ
ಕೆಲವೊಂದಿಷ್ಟು ಅನುಭವ ನನಗಾಗ್ಯಾವು.
ಹ್ಞೂ
ಆದ್ರೆ ಎಲ್ಲ ಅನುಭವನ ನಾನು ಇಲ್ಲಿ ಚಾನಲ್ನಾಗ ಹೇಳಕ್ಕೆ ಇಷ್ಟಪಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅದಕ್ಕೊಂದು ಲಿಮಿಟ್ ಐತಿ, ಎಷ್ಟು ಹೇಳಬೇಕು ಎಷ್ಟು ಹೇಳಬಾರ್ದು ಅಂಥೇಳಿ.
ಹಾಂ ಹ್ಞೂ
ಕೆಲವೊಂದಿಷ್ಟು ಅನುಭವಗಳನ್ನು ಹೇಳಬಾರ್ದು ಅಂತ ಅದಕ್ಕೆ ನಿಷೇಧ ಐತೆ, ಅದಕ್ಕೆ ಒಂದು ಲಿಮಿಟ್ ಐತಿ, ಅಲ್ಲಿವರೆಗೆ ಮಾತ್ರ ನಾನು ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾ ದೀಕ್ಷಾ ತೊಗೋಬೇಕಂತ ಬೇರೆ ಎಲ್ಲ ಕಡೆ ಹುಡುಕಾಡಿದೆ.
ಹ್ಞೂ
ಎರಡು ಸಾವಿರದ ಇದು ನಾಲ್ಕು ಐದನೇ ಸಾಲಿನಾಗ
ಹ್ಞೂ
ನಮ್ಮ ಏನು ಲಿಂಗಾಯತ ಮಠಗಳದಾವಲ್ಲ ಎಲ್ಲ ಕಡೆ ನೋಡಿದೆ ದೀಕ್ಷಾ ತೊಗೋಬೇಕಂತೇಳಿ.
ಹ್ಞೂ
ತಿರುಗಾಡಿದ ಮ್ಯಾಗ ಎಲ್ಲರೂ ಹಿಂಗೆ ಪುಸ್ತಕ ಓದಿ ಪ್ರವಚನ ಹೇಳೋರು ಆದರು, ಪ್ರಾಕ್ಟಿಕಲ್ ಥಿಯರಿ ಇದ್ದವ್ರು ಯಾರೂ ನನಗೆ ಸಿಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇವರಲ್ಲಿ ದೀಕ್ಷಾ ತೊಗೊಳೋದು ಬೇಡ ಅಂತ ಬಿಟ್ಟೆ.
ಹ್ಞೂ ಹ್ಞೂ
ಮತ್ತೆ ಯಾರಾದ್ರೂ ಅಂತ ಗುರುಗಳು ಸಿಗ್ತಾರ ಅಂತ ತಿರುಗಾಡಿ ನೋಡಿದ್ರು ಸಹಿತ
ಹ್ಞೂ
ಯಾರೋ ಅಂತ ಯೋಗ್ಯರು ನನಗೆ ಕಾಣಲಿಲ್ಲ.
ಹ್ಞೂ
ಹಿಮಾಲಯದ ತನಕ ಹೋದ್ ನಾನು ತಿರ್ಗಾಡ್ಕೊಂಡು.
ಹ್ಞೂ ಹ್ಞೂ
ಹಿಮಾಲಯದ ತನಕ ಹೋದ್ರೂ ಸಹಿತ ಅಂಥ ಯೋಗ್ಯರು ಯಾರೂ ಕಾಣಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಮಠಾಧಿಪತಿಗಳಂತಿರ್ತಾರ, ಊಟ ಮಾಡ್ತಾರ, ಊಟದ ಟೈಮ್ ಊಟ ಮಾಡ್ತಾರ, ಆಟ ಆರತಿ ಆಗತ್ತೆ. ಇಲ್ಲಿ ಅವ್ರಿಗಿಂತ ಕನಿಷ್ಠ ಅಲ್ಲಿ
ಇವರನ್ನ ಬೆಸ್ಟು ಅಂತೀರ?
ಇವ್ರೇನು ಬೇಸಿ ಕನಿಷ್ಠ ದಿನಕ್ಕೆ ಒಂದು ಅರ್ಧ ತಾಸಾರ ಜಪ ತಪ ಅಂತ ಮಾಡ್ತಾರ.
ಓಕೆ. ಅವ್ರು ಅದು ಇಲ್ಲ.
ಅವ್ರೇನಿಲ್ಲ, ಅವ್ನು ಏನೂ ಮಾಡೋದೇ ಇಲ್ಲ. ಅಲ್ಲಿ ಆರತಿ ಇಕ್ಕಿರ್ತ ದೇವಸ್ಥಾನದಾಗ, ಬಂದು ಆರತಿಗೆ ನಿಂದಿರ್ತಾರ ಒಂದಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಮುಗಿದ ಮೇಲೆ ಉಂಡು ಮಕ್ಕೊಂಬಿಡ್ತಾರ. ಬೆಳಿಗ್ಗೆನೂ ಐದು ಗಂಟೆ ಎದ್ದು, ನಾಲ್ಕು ಗಂಟೆ ಎದ್ದು ಸ್ನಾನ ಮಾಡ್ಕೊಂಡು ಮತ್ತೆ ಆರತಿ ಮಾಡಿ ಮತ್ತೆ ಹೋಗಿಬಿಡೋದು.
ಹ್ಞೂ
ಇಲ್ಲಿ ಅಲ್ಲಿರುವಂಥ ಒಂದು ಸಾಧುಗಳ ಜೀವನ ಇದು.
ಹ್ಞೂ
ಏನು ಮಠಾಧಿಪತಿ ಆದಂಥವನು ಅವನು ಒಂದು ಕಡೆ ಕುಂತಿರ್ತಾನೆ, ಸ್ವಲ್ಪ ಜಪ ಮಾಡ್ತಿರ್ಬೋದು.
ಹ್ಞೂ
ಯಾರೋ ಅಂಥವ್ರು ಸಿಗಲಿಲ್ಲ ನನಗೆ ಅಲ್ಲಿ.
ಹ್ಞೂ
ಹೀಗಾಗಿ ನಾನೇನು ಮಾಡಿದೆ, ವಾಪಸ್ ದಕ್ಷಿಣ ಭಾರತಕ್ಕೆ ಬಂದೆ.
ಹ್ಞೂ
ಇಲ್ಲಿ ಅಂಥ ಗುರುಗಳು ಯಾರಾದರೂ ಸಿಗ್ತಾರಂತ ಹುಡುಕ್ಯಾಡಿದ್ದು ನಾನು.
ಹ್ಞೂ
ನನಗೆ ಫಸ್ಟ್ ಎರಡು ಸಾವಿರದ ಹನ್ನೊಂದರೊಳಗೆ ಹಂಪಿ ಒಳಗೆ ಸದಾಶಿವ ಯೋಗಿ ಅಂತ ಒಬ್ಬರು ಮಹಾತ್ಮರು ಭೇಟಿ ಆದರು.
ಹ್ಞೂ ಹ್ಞೂ
ಅದು ಹೆಂಗೆ ಸಿಕ್ತು ಅಂದ್ರೆ, ಅವ್ರು ನೋಡಿದಂಥ ಒಬ್ಬ ಯೋಗಿ ನಮ್ಮ ಊರಾಗಿದ್ದ.
ಹ್ಞೂ ಹ್ಞೂ
ಅವ್ರು ನನಗೆ ಇದನ್ನು ದಾರಿ ಹೇಳಿದ್ರು, ಅಲ್ಲಿ ಬ್ರದರ್ ಅವರಲ್ಲಿ ದೀಕ್ಷೆ ತಗೋ ಅಂತ.
ಹ್ಞೂ
ಅವ್ರ ಹತ್ರ ದೀಕ್ಷೆ ತೊಗೊಳಕ್ಕೆ ಹೋದ್ರೆ ಎರಡು ಮೂರು ವರ್ಷ ದೀಕ್ಷೆ ಕೊಡಲಿಲ್ಲ ಅವರು.
ಹ್ಞೂ
ಅವಾಗ ಬಾ ಇವಾಗ ಬಾ, ಲಾಸ್ಟಿಗೆ ಮೂರನೇ ವರ್ಷ ಕೊಟ್ಟರು.
ಹ್ಞೂ ಹ್ಞೂ
ದೀಕ್ಷಾ ತೊಗೊಂಡ್ತು.
ಹ್ಞೂ
ಅವರಲ್ಲಿ ಶಕ್ತಿ ಹೆಂಗಿದ್ದು ಅಂದ್ರೆ, ಮೂರು ಮೂರು ದಿನ ನೆಲದಾಗ ಮಣ್ಣಾಗ ಹಾಕಿ ಮುಚ್ಚಿದ್ರೆ ಭೂ ಸಮಾಧಿ ತೊಗೊಂತಿದ್ರು ಅವರು.
ಹ್ಞೂ
ತೆಗ್ದು ತೆಗೆದು ಮಣ್ಣಾಗ ಹಾಕಿ ಮುಚ್ಚಿಬಿಟ್ರೆ ಮೂರು ರಾತ್ರಿ ಮೂರಾಗಲಿ ಊಟ ಇಲ್ಲ, ನೀರಿಲ್ಲ, ಗಾಳಿ ಇಲ್ಲ.
ಹ್ಞೂ ಹ್ಞೂ
ಈ ಟೈಪ್ ಭೂ ಸಮಾಧಿ ತೊಗೊಂತಿದ್ರು. ಇದು ಒಂದು.
ಹ್ಞೂ
ಈ ಟೈಪ್ ಭೂ ಸಮಾಧಿ ತೊಗೊಂತಾರ ಅಂದ್ರೆ ಅವರಲ್ಲಿ ಒಂದು ವಿಚಿತ್ರ ಶಕ್ತಿ ಇರ್ತೈತೆ.
ಹ್ಞೂ ಹ್ಞೂ
ಇನ್ನು ಎರಡನೇದಾಗಿ ಕರೆಂಟ್ ಏನೈತಲ್ಲ ಇದು, ನಾಲ್ಕುನೂರ ಐವತ್ತು ವೋಲ್ಟೇಜ್ ಕರೆಂಟ್ ಎರಡು ಕೈಯಾಗೂ ಹಿಂಗೆ ಹಿಡಿತಿದ್ರು ಅವರು.
ಹ್ಞೂ ಓಕೆ.
ಇದು ಒಂದು.
ಹ್ಞೂ
ಇನ್ನು ಮೂರನೇದಾಗಿ ಮೂರು ತಾಸು ಹಾರ್ಟ್ ಬಡ್ಕೊಳ್ಳುವಂಥದ್ದನ್ನು ನಿಲ್ಲಿಸಿದ್ರು.
ಹ್ಞೂ ಹ್ಞೂ
ಧಾರವಾಡ ಯೂನಿವರ್ಸಿಟಿ ಐತಲ್ಲ, ಆ ಯೂನಿವರ್ಸಿಟಿ ಅವರ ಅವ್ರಿಗೆಲ್ಲ ಮಷಿನ್ ಹಾಕಿ ಚೆಕ್ ಮಾಡಿ ನೋಡ್ಯಾರ.
ಹ್ಞೂ ಹ್ಞೂ
ಮೂರು ತಾಸು ಹಾರ್ಟ್ ಬಡ್ಕೊಳ್ಳೋದು ನಿಲ್ಸ್ಯಾರ ಅವ್ರು.
ಸೂಪರ್.
ಅವೆಲ್ಲ ವಿಡಿಯೋನೂ ಅದಾವು, ಫೋಟೋನೂ ಅದಾವು.
ಹ್ಞೂ
ಇದು ನನಗೆ ಗೊತ್ತಾತು.
ಹ್ಞೂ
ಇವರು ನಾ ದೀಕ್ಷೆ ತೊಗೋಬೇಕಾದ್ರೆ ಇವ್ರು ಸರಿಯಾದ ಗುರುಗಳು, ಇಂಥವ್ರ ಹತ್ರ ತೊಗೋಬೇಕ ಅಂತೇಳಿ ಹುಡುಕೊಂತ ನಾ ಅಂಥವ್ರ ಹತ್ರ ತೊಗೊಂಡೆ.
ಹ್ಞೂ ಹ್ಞೂ
ತೊಗೊಂಡ ನಂತರ ಅವ್ರದ್ದು ಒಂದು ಸಂಬಂಧಪಟ್ಟಂಥ ಒಂದು ವಿದ್ಯೆ ವಿಧಿವಿಧಾನ ಎಲ್ಲ ಅಭ್ಯಾಸ ಮಾಡಿ ನೋಡಿದೆ.
ಹ್ಞೂ
ಇದು ರಾಜಯೋಗಕ್ಕೆ ಸಂಬಂಧಪಡುತ್ತೆ.
ಹ್ಞೂ
ನಮಗೆ ಬೇಕಾದದ್ದು ರಾಜಯೋಗ ಅಲ್ಲ, ಕುಂಡಲಿನ ಕೆಳಗಿನಿಂದ ಬರ್ಬೇಕು.
ಹ್ಞೂ ಹ್ಞೂ
ರಾಜಯೋಗ ಅಂದ್ರೆ ಅದು ಮ್ಯಾಲಿಂದ ಮೇಲೆ ಹೋಗುತ್ತೆ.
ಹ್ಞೂ
ಇನ್ನೂ ಒಂದು ರಾಜಯೋಗನ ಬರ್ತೈತೆ, ಕೆಳಗಿನಿಂದನೂ ಹೋಗುತ್ತೆ.
ಹ್ಞೂ
ರಾಜಯೋಗದೊಳಗೆ ಒಂದೇ ತೇರಿ ಇಲ್ಲ, ಅದ್ರಾಗ ನಾಲ್ಕೈದು ತೇರಿ ಬರ್ತಾವೆ.
ಹ್ಞೂ ಹ್ಞೂ
ಬ್ರಹ್ಮಧ್ಯ ನೋಡ್ಕೊಂಡು ಹೋಗೋದು ಬೇರೆ, ಮೂಗಿನ ತುದಿ ನೋಡ್ಕೊಂಡು ಹೋಗೋದು ಬೇರೆ, ಕುತ್ತಿಗೆಯಿಂದ ಹೋಗೋದು ಬೇರೆ, ಮೂಲಾಧಾರದಿಂದ ಹೋಗೋದು ಬೇರೆ, ಹಿಂಗೆ ಬೇರೆ ಬೇರೆ ಬರ್ತಾವೆ.
ಹ್ಞೂ ಹ್ಞೂ
ಅದು ನನಗೆ ಈ ಮಾರ್ಗ ಇರ್ಲಿದ, ಆದ್ರೆ ನಾನು ಇದಕ್ಕಿಂತ ಹೆಚ್ಚಿಂದ ಹುಡುಕ್ಬೇಕು, ಕೆಳಗಿನಿಂದ ಹೋಗೋದು ಬೇಕು ನನಗೆ. ಹೆಂಗ ತಿರ್ಗಾಡ್ಕೊಂತಿದ್ದಾಗ ಮುಂದೆ ವಾಸುದೇವಾನಂದ ಸರಸ್ವತಿ ಅಂತ ಬರ್ತಾರೆ ಅವರು, ಮಹಾರಾಷ್ಟ್ರದವ್ರು ಅವರು. ಅವರೊಂದು ಸಂಪ್ರದಾಯದಾಗ ಮುಂದೆ ನನಗೆ ಈ ಸಿದ್ಧಯೋಗ ಅಂತ ಬರುತ್ತೆ, ಅದಕ್ಕೆ ಶಕ್ತಿಪಾತ ಯೋಗ ಅಂತಲೇ ಹೇಳ್ತಾರೆ. ಆ ಒಂದು ಮಾರ್ಗದೊಳಗೆ ನಾನು ದೀಕ್ಷಾ ತೊಗೊಂಡೆ. ಅದು ಕೆಳಗಿನಿಂದ ಜಾಗೃತ ಆಗಿ ಮ್ಯಾಲೆ ಹೋಗಿ ಮುಂದೆ ಸಹಸ್ರಾರಕ್ಕೆ ಹೋಗುತ್ತೆ. ನನಗೆ ಆ ಟೈಪ್ ದೀಕ್ಷೆ ಬೇಕಾಗಿತ್ತು, ಅದನ್ನು ತೊಗೊಂಡೆ. ಅದ್ರೊಳಗೂ ಸ್ವಲ್ಪ ದಿನ ಹೋದ್ಮೇಲೆ ಏನು ಅನ್ನಿಸ್ತು, ಈ ಸಾಧನೆ ಮಾಡಿದವ್ರು ನಮ್ಮ ಗುರುಗಳು ಅದಾರ, ಮತ್ತು ಅವ್ರ ಶಿಷ್ಯರು ಸಾಕಷ್ಟು ಮಂದಿ ಅದಾರ. ವಿಶೇಷವಾಗಿ ಇವರಲ್ಲಿ ಯಾವುದೂ ಸಿದ್ಧಿ ಕಾಣೋಲ್ದಲ್ಲ, ಸಿದ್ಧಿ ಯಾವುದು ಕಾಣೋಲ್ದು. ಕಂಡ್ರೂ ಒಂದೋ ಎರಡೋ ಸಿದ್ಧಿ ಕಾಣ್ತಾವೆ. ಏನು ಸಿದ್ಧಿ ಅವ ಅಂದ್ರೆ, ಕೆಲವೊಬ್ಬ ಒಬ್ಬ ಸಾಧಕರಿಗೆ ಏನಪ್ಪ ಅಂದ್ರೆ ಕೆಲವು ಋಷಿಗಳು ಬಂದು ದರ್ಶನ ಕೊಟ್ಟು ಮಾತಾಡ್ತಿದ್ರು, ಇದು ಒಂದು ಸಿದ್ಧಿ. ಇನ್ನೊಬ್ಬರು ಶರೀರ ಬಿಟ್ಕೊಟ್ಟು ಹೊರಗೆ ತಿರ್ಗಾಡಕ್ಕೆ ಹೋಗಿದ್ರು, ಇದು ಒಂದು ಸಿದ್ಧಿ. ಅಂದ್ರೆ ಒಬ್ಬರಿಗಿದ್ದ ಸಿದ್ಧಿ ಇನ್ನೊಬ್ಬರಿಗಿಲ್ಲ. ಇನ್ನೊಬ್ಬರಿಗೆ ಏನಾಕಿತ್ತಂದ್ರೆ ಹಿಂಗೆ ಬರಿಗಣ್ಣಿಗೆ ಏನೋ ಭೂಮಿ ಒಳಗಿರುವಂಥ ನೀರು ನಿಧಿ ಇನ್ನೀ ಏನೇನದಾವ ಎಲ್ಲ ಕಾಣ್ತಿದ್ವು, ಎಷ್ಟೋ ದೂರ ಇರೋದು ಕಾಣ್ತಿದ್ವು. ಇಂಥವು ಏನದಾವ ಈ ಟೈಪ್ ಒಬ್ಬೊಬ್ಬರಿಗೆ ಒಂದೊಂದು ಟೈಪ್ ಸಿದ್ಧಿ ಇದ್ದವ್ರು ನನಗೆ ಕಾಣ್ರು. ಇನ್ನೊಬ್ಬೊಬ್ಬರಿಗೆ ಮಂತ್ರ ಸಿದ್ಧಿ ಆದಂಥವ್ರು ಬಂದು ಭೇಟಿಯಾಗಿ ಮಂತ್ರೋಪದೇಶ ಕೊಟ್ಟು ಹೋಗ್ಯಾರ. ಅಂದ್ರೆ ಅವ್ರ ಶಿಷ್ಯರು ಎಷ್ಟೋ ಮಂದಿ ಇದ್ರು, ಒಬ್ಬೊಬ್ರಿಗೆ ಒಂದೊಂದು ಟೈಪ್ ಇದ್ರು ಅವರು. ಕೆಲವ್ರಿಗೆ ಭವಿಷ್ಯತ್ ಕಾಲದ ಗೊತ್ತಾಕಿತ್ತು. ಹಿಂಗೆ ಸಿದ್ಧಿ ಇದ್ವು. ನಾನೇನು ವಿಚಾರ ಮಾಡಿದೆ, ಎಲ್ಲ ಸಿದ್ಧಿನೂ ಒಬ್ಬರಲ್ಲೇ ಯಾಕಿಲ್ಲ, ಹಿಂಗ್ಯಾಕೆ ಡಿಫ್ರೆಂಟಾಗಿ ಬೇರೆ ಬೇರೆ ಅದಾವು. ನಮ್ಮ ಗುರುಗಳನ್ನ ಕೇಳಿದೆ, ಇಲ್ಲ ನೀ ಹಿಂದಿನ ಜನ್ಮ ಯಾವ ಸಿದ್ಧಿಗಾಗಿ ಪ್ರಯತ್ನ ಮಾಡಿರ್ತಿ ಆ ಸಿದ್ಧಿ ಇರುತ್ತಲ್ಲ, ಅದು ಈ ಜನ್ಮದೊಳಗೆ ನಾವು ಕೊಡುವಂಥ ಯೋಗ ಒಂದು ವಿದ್ಯೆದಿಂದ ಆ ಸಿದ್ಧಿ ಜಾಗೃತ ಆಗುತ್ತೆ. ಉಳ್ದದು ಬರ್ಬೋದು ಬಿಡ್ಬೋದು, ಆದ್ರೆ ನೀ ಮೊದಲು ಯಾವುದಕ್ಕೆ ಇಚ್ಛೆ ಪಟ್ಟಿರ್ತಿ ಅದು ಒಂದು ಜಾಗೃತ ಆಗತ್ತೆ, ಅದು ಕಾಣತ್ತ ಅಂದ್ರು. ಅಂದ್ರೆ ಇದು ಹೇಳಿದ ಮೇಲೆ ಗೊತ್ತಾಯ್ತು ಸಂಪೂರ್ಣ ಎಷ್ಟು ಸಿದ್ಧಿ ಇದ್ರ ಬರಂಗಿಲ್ಲ. ಯಾಕಂದ್ರೆ ಆ ಈ ಒಂದು ಯೋಗ ಮಾಡಿದಂಥವ್ರು ಎಷ್ಟೋ ಮಂದಿ ನೋಡಿದ್ ನಾನು. ವಿಶೇಷವಾಗಿ ಸಮಾಧಿ ಅನುಭವ ಆಕಿತ್ತು ಅಷ್ಟ. ಸಿದ್ಧಿ ಇದ್ದವ್ರು ಯಾರು ನನಗೆ ವಿಶೇಷ ಕಾಣಲಿಲ್ಲ, ಕಂಡ್ರು ಎಲ್ಲೇ ಒಬ್ಬರೋ ಇಬ್ಬರು ಕಂಡ್ರು. ಏನು ಫಸ್ಟ್ಗೆ ತೊಗೊಂಡಿತ್ತಲ್ಲ ಹಂಪಿ ಒಳಗೆ, ಅವ್ರೊಳಗೂ ಏನಪ್ಪ ಅಂದ್ರೆ ಅವರು ಸಮಾಧಿ ತೊಗೊಳ್ಳೋದೊಂದು. ಇದರ ನಂತರ ಈಗ ಕರೆಂಟ್ ಅಂತ ಹೇಳಿದ್ನಲ್ಲ, ಅದು ಮನುಷ್ಯನ ಮನಸ್ಸಿನಾಗ ಏನು ನಡೆಯುತ್ತೆ ಅದು ಹಿಂಗೆ ನೋಡಿದ್ರೆ ಮನಸ್ಸಿನಿಂದ ಗೊತ್ತಾಕಿತ್ತು. ಇವು ಒಂದಿಷ್ಟು ಮಾನಸಿಕ ಸಿದ್ಧಿಗಳು. ಆದ್ರೆ ಅಣಿಮಾದಿ ಸಿದ್ಧಿ ಯಾಕೆ ಇವರಲ್ಲಿಲ್ಲ? ಅದನ್ನು ನೋಡಿ ಈ ಕಡೆ ಬಂತು, ಇಲ್ಲಿ ಅಣಿಮಾದಿ ಸಿದ್ಧಿಗಳು ಕಾಣೋಲ್ವು. ಮತ್ತು ಹಿಂದೆ ಎಷ್ಟೋ ಮಂದಿ ಮಹಾತ್ಮರಾರ, ಸಿದ್ಧಾರೂಢರು, ಮತ್ತು ಈಗ ನಮ್ಮ ಶಿರ್ಡಿ ಸಾಯಿಬಾಬಾ, ಇನ್ನೂ ಎಂತೆಂಥ ದೊಡ್ಡ ದೊಡ್ಡ ಮಹಾತ್ಮರಾಗ್ಯಾರ. ಅವರೆಲ್ಲ ದೊಡ್ಡ ದೊಡ್ಡ ಸಿದ್ಧಿ ಇದ್ದವರು, ಎಂಟು ಸಿದ್ಧಿ. ಜಗತ್ತನ್ನು ಹಿಂಗಿದ್ದದನ್ನ ಹಿಂಗೆ ಮಾಡಿದವರು, ಪ್ರಕೃತಿನ ತಮ್ಮ ಕಂಟ್ರೋಲಿಗೆ ತೊಗೊಂಡವರು. ಆ ಸಿದ್ಧಿಗಳು ಈ ಯೋಗದಾಗ ಯಾಕಿಲ್ಲ? ಆ ಯೋಗ ಯಾವ್ದದು? ಅದನ್ನು ನೋಡಿದಾಗ ಒಬ್ಬ ಯೋಗಿ ಭೇಟಿ ಆದ.
ಆ ಯೋಗಿ ಭೇಟಿ ಆದ್ಮ್ಯಾಗ ಆ ಜ್ಞಾನ ಗೊತ್ತಾತು, ನಾ ಹುಡುಕ್ತಿರುವಂಥ ದಾರಿ ಅದ.
ಹ್ಞೂ ಹ್ಞೂ
ಆ ಯೋಗ ಯಾವುದಪ್ಪ ಅಂದ್ರೆ ಹಠ ಯೋಗ.
ಹ್ಞೂ
ಮುಂದೆ ಆದ್ರದ್ದು ಒಂದು ದಾರಿ ಅವರು ಒಂದು ಗುರುವಿನ ಮುಖಾಂತರ ಇವರು ಒಂದು ನಿಮಿತ್ತರಾಗಿ ಅದನ್ನು ನನಗೆ ಕೊಡಿಸಿದ್ರು ಅವರು.
ಹ್ಞೂ ಹ್ಞೂ
ಈಗ ಸದ್ಯ ಆ ಒಂದು ದಾರಿ ಚಾಲ್ತಿ ಒಳಗೆ ಪ್ರಚಲಿತದೊಳಗೆ ಇರುವಂಥವ್ರು ಅಂದ್ರೆ ಈ ವಿದ್ಯೆ ಗೊತ್ತಿದ್ದಂಥವ್ರು ಭಾಳ ಜನ ಉಳಿದಿಲ್ಲ, ಸ್ವಲ್ಪ ಜನ ಉಳ್ದವ್ರು.
ಹ್ಞೂ ಹ್ಞೂ
ಕನಿಷ್ಠ ಇಂಥ ಒಂದು ವಿದ್ಯೆ ಐತಿ ಅಂತ ಗೊತ್ತಿದ್ದವರು ಇಲ್ಲೀಗ ಅದನ್ನು ಮಾಡೋರು ದೂರ ಹೊತ್ತು.
ಹ್ಞೂ
ಇಲ್ಲಿ ನಮ್ಮ ಭಾಗದೊಳಗೆ ಒಂದು ಮೂರ್ನಾಲ್ಕು ಮಂದಿ ಸದ್ಯ ಉಳ್ದಾರು.
ಹ್ಞೂ
ಇನ್ನು ಇದನ್ನು ಬಿಟ್ಟರೆ ಆಂಧ್ರ ಪ್ರದೇಶದೊಳಗೆ ಒಂದು ಅಲ್ಲಿ ಒಂದು ಮೂರು ಜನ ಅದಾರ, ಅದು ಹಳಬ್ರವರು, ಹೊಸಬ್ರಿಲ್ಲ.
ಹ್ಞೂ
ಹೊಸಬ್ರೊಳಗೆ ಸದ್ಯಕ್ಕೆ ನಾವೇ ಈಗ.
ಹ್ಞೂ
ಹಿಂಗೆ ಇದ್ದಾಗ ನನಗೆ ಇದ್ರೊಳಗೆ ಕೆಲವು ಸಂಶಯಗಳು ಬಂದವು.
ಹ್ಞೂ
ಆವಾಗ ನಮಗೆ ಪರಿಚಯ ಇದ್ದವರೊಬ್ಬರು ಯೋಗ ಸಾಧಕರ ಏನಂದರು, ಇವು ಹಿಂಗೆ ಎಲ್ಲ ಪ್ರಶ್ನೆಗಳು ಬರಾಕತ್ತವು, ಇದಕ್ಕೆ ನನ್ನಲ್ಲಿನೂ ಗೊತ್ತಾಗವಲ್ದು. ಅಲ್ಲೊಬ್ರು ನಮ್ಕಿನ ಮುಂದುವರೆದವ್ರದಾರ ಆಂಧ್ರದೊಳಗೆ, ಗುಡ್ದಾಗಿರ್ತಾರ ಅವರು.
ಹ್ಞೂ
ಹೋದೆ ನಾನು, ಹೋದೆ. ಹೋದ್ಮೇಲೆ ಅವರು ಯಾರನ್ನೂ ಹಚ್ಕೊಳಂಗಿಲ್ಲ. ಮನುಷ್ಯರು ಯಾರು ಬಂದ್ರಪ್ಪ ಅಂದ್ರೆ ಯಾರನ್ನೂ ಅಂತ್ಯಕ್ಕೆ ಸೇರ್ಸಂಗಿಲ್ಲ.
ಹ್ಞೂ
ಈಗ ನಮ್ಮಲ್ಲಿ ಬೆಕ್ಕು ಇವೆಲ್ಲ ಬಂದ್ರೆ ಓಡಿಸ್ತೀವಲ್ಲ, ಹಿಂಗತೆ ಮನುಷ್ಯರನ್ನ ಓಡಿಸಿಬಿಡ್ತಾರೆ ಅವರು.
ಹೌದು, ಹ್ಞೂ
ಮತ್ತು ಯಾರನ್ನೂ ಹಚ್ಕೊಳಂಗಿಲ್ಲ. ಸನ್ಯಾಸಿಗಳು ಹೋದ್ರು ಅವ್ರನ್ನೂ ಹಚ್ಕೊಳಂಗಿಲ್ಲ ಅಂತ, ಜಾಸ್ತಿ ಮಾತಾಡಂಗಿಲ್ಲ, ಅಂತ್ಯಕ್ಕೆ ಬರ್ಕೊಡಂಗಿಲ್ಲ.
ಹ್ಞೂ ಹ್ಞೂ
ಮತ್ತು ನಾನು ಹೆಂಗೆ ಹೋಗಲಿ ಅಂತ ಕೇಳಿದೆ.
ಹ್ಞೂ
ಇವ್ರು ಅಂದರು ಹೋಗಿ ನನ್ನ ಹೆಸರು ಹೇಳ ಮಾತಾಡ್ತಾರ.
ಹ್ಞೂ
ಅವರು ಜಂಗಲ್ನಾಗ ಇರ್ತಾರೆ, ಒಂದು ಐದಾರು ಕಿಲೋಮೀಟ್ರ್ ಒಳಗದ ದೊಡ್ಡ ಜಂಗಲ್ ಇರ್ತಾರೆ.
ಹ್ಞೂ
ಅಲ್ಲಿ ಎಲ್ಲ ಕಾಡು ಪ್ರಾಣಿನೂ ತಿರುಗಾಡ್ತಾವಂತ.
ಹ್ಞೂ
ಇದ್ದಾಗ ಇವ್ರು ಹೇಳಿದ ದಾರಿನ ಗುರ್ತು ಮಾಡ್ಕೊಂಡು ಹೋದೆ. ಅಲ್ಲಿ ಹೋದಾಗ ಒಂದು ಊರು ಬಂತು, ಕೋಲಾರದ ಹತ್ರ ಅದ, ಕೋಲಾರ ದಾಟಿ ಹೋಗ್ಬೇಕು.
ಹ್ಞೂ ಹ್ಞೂ
ಅಲ್ಲಿ ಆಂಧ್ರ ಬಾರ್ಡ್ರ್ ಸ್ವಲ್ಪ ಕ್ರಾಸ್ ಆಕೈತಿ,
ಹ್ಞೂ
ಅಂದ್ರೆ ಆಂಧ್ರನೇ ಅದು, ಕರ್ನಾಟಕದ ಗಡಿನಾಡು.
ಹ್ಞೂ ಹ್ಞೂ
ಹೋದಾಗ ಅವ್ರ ಬಗ್ಗೆ ಮುಂಚೆ ಹೇಳಿದ್ದಾರೆ ನನಗೆ, ಅವರು ಊಟ ಮಾಡಂಗಿಲ್ಲ,
ಹ್ಞೂ ಹ್ಞೂ
ಹೊಳ್ಳಿ ಏನಪ್ಪ ಅಂತಾರೆ ಅನ್ನ ಆಹಾರಗಳನ್ನು ಯಾವುದೂ ಸೇವನೆ ಮಾಡಂಗಿಲ್ಲ, ಏನೋ ಸ್ನಾನನೂ ಮಾಡೋದಿಲ್ಲ, ಮೈಮ್ಯಾಗ ಬಟ್ಟೆನೂ ಹಾಕಂಗಿಲ್ಲ ಎಲ್ಲ ಹೇಳಿದ್ರು.
ಹ್ಞೂ <laughs> ಓಕೆ ಹಾಂ
ನಾನು ಅದನ್ನು ಹುಡುಕುವಂಥ ಈ ಟೈಪ್ ಇರುವಂಥವ್ರು ಯಾರಾದರೂ ಅದಾರನಂತ ನಾನು ಹೋಗಿ ಇಳಿದು ಊರಾಗ ಕೇಳಿದೆ.
ಹ್ಞೂ
ಇಲ್ಲೊಬ್ಬರು ಮಹಾತ್ಮರು ಅದಾರಂತಾರೆ ಈ ಜಂಗಲ್ನಾಗ ಅಂತ.
ಹ್ಞೂ ಹ್ಞೂ
ಊರನವ್ರು ಅಂದ್ರೆ ಅಂಥವ್ರನ್ನ ಯಾರನ್ನೂ ನಾವು ನೋಡೇ ಇಲ್ಲ ಅಂದ್ರೆ ಅವರು.
ಹ್ಞೂ
ಲಾಸ್ಟಿಗೆ ಒಂದು ಕಿರಾಣಿ ಅಂಗಡಿ ಇತ್ತು.
ಹ್ಞೂ
ಇನ್ನು ಹೆಂಗಿತ್ತು ಅಂದ್ರೆ ಆ ಭಾಗದೊಳಗೆ ತೆಲುಗು ಬಿಟ್ಟು ಏನೂ ಭಾಷೆ ಬರಂಗಿಲ್ಲ.
ಹ್ಞೂ ಓಕೆ.
ನನಗೆ ತೆಲುಗು ಬರೋದಿಲ್ಲ.
ಹ್ಞೂ
ಹಿಂದಿ ಮಾತಾಡಿ ಯಾರನ್ನಾದರೂ ಕೇಳ್ಬೇಕಂತ ವಿಚಾರ ಮಾಡಿದ್ರೆ ಅಲ್ಲಿದ್ದವ್ರು ಹಿಂದಿನೂ ಇಲ್ಲ.
<laughs> ಹ್ಞೂ
ಅದ್ರಾಗನ ಹಿಂದಿ ಒಳಗೆ ಒಂದಿಷ್ಟು ವಿಚಾರ ಮಾಡಿದೆ.
ಹ್ಞೂ ಹ್ಞೂ
ಒಬ್ಬನ ಯಾವನೋ ಇಂಥ ಹುಡುಗ ಸ್ವಲ್ಪ ಹಿಂದಿ ಒಳಗೆ ಮಾತಾಡಿದ.
ಹ್ಞೂ
ಮಾತಾಡಿ ಹೇಳಿದೆ, ಇಲ್ಲಿ ಯಾರೂ ಅಂಥವ್ರನ್ನ ನೋಡಿಲ್ಲ, ನಾವು ಈ ಅಂಗಡಿ ಇಲ್ಲಿಟ್ಟು ಹತ್ತು ವರ್ಷ ಆಯ್ತು, ಯಾರೂ ಇಲ್ಲಿವರೆಗೆ ಅಂಥವ್ರ ಬಗ್ಗೆ ನಾವು ಕೇಳಿಲ್ಲ, ಮತ್ತು ಇದು ಹೆಂಗೆ ಅಂತಂದಾಗ
ಹ್ಞೂ ಹ್ಞೂ ಹ್ಞೂ
ಏನು ಊರವ್ರನ್ನ ಕೇಳಿದ್ರೆ ಏನೋ ಪ್ರಯೋಜನ ಇಲ್ಲ, ಇವ್ರಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಅಂತೇಳಿ ನಾ ಹೋದೆ. ಒಂದು ದಾರಿ ಕಾಣಿತು, ಆ ದಾರಿ ಹಿಡಿದು ಹೋದೆ. ಮುಂದೆ ಆ ದಾರಿ ಕ್ರಮೇಣ ದೊಡ್ಡದದು ಸಣ್ಣದಾತು. ಅದ್ರಾಗ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವರು ಸಿಗ್ತಾರೋ ಇಲ್ಲೋ ಅಂತ ಗ್ಯಾರಂಟಿ ಇದ್ದಿಲ್ಲ ನನಗೆ. ಯಾವುದೋ ಒಂದು ಅಡ್ರೆಸ್ಸು ಇಲ್ಲ, ಅವ್ರ ಬಗ್ಗೆ ನಿಖರವಾದಂಥ ಮಾಹಿತಿನೂ ಇಲ್ಲ. ಆ ಜಂಗಲ್ನಾಗ ಅದಾರ ಅಂತ ಅಷ್ಟ ಗೊತ್ತು. ಹೋಗ್ತಿದ್ದೆ. ಒಂದು ಐದಾರು ಕಿಲೋಮೀಟ್ರ್ ಹೋದ್ಮೇಲೆ ಇನ್ನು ಸಾಕು ಹೋಗೋದಂತ ಅನಿಸ್ತು. ಬ್ಯಾಸ್ಗೆ ಟೈಮ್ ಅದ. ಹಿಂದಗಡೆ ಇನ್ನೊಂದು ಸ್ವಲ್ಪ ಹೋಗೋಣ ಅಂತ ಹೋದೆ. ಒಂದು ಬಾವಿ ಇತ್ತು ಅಲ್ಲಿ. ಬಾವಿ ಇತ್ತು, ಬೈಕಿ ನೋಡ್ರೆ ನೀರಿದ್ದು, ಬಾವಿಯಾಗ ಮ್ಯಾಗ ಇದ್ದು. ಮಗ್ಲು ಒಂದು ಈ ಹುಲ್ಲಿನ ಜೋಪಡಿ ಕಟ್ಟಿರ್ತಾರಲ್ಲ, ಆ ಸೇಮ್ ಜೋಪಡಿ ಇತ್ತು. ಸುತ್ತಾರದ ಬಿದಿರಿಂದ ಇದನ್ನ ಕಟ್ಟಿದ್ರು ಅದಕ್ಕೆ, ಕಾಂಪೌಂಡ್ ಕಾಂಪೌಂಡ್ ಟೈಪ್. ಈ ಹಳೆ ಕಾಲದ ಆಶ್ರಮ ಇರ್ತಾವಲ್ಲ, ಆ ಸೇಮ್ ಇತ್ತು. ಇಲ್ಲಿನ ಯಾರೋ ಮನುಷ್ಯರು ಕಾಣಲ್ರ, ಏನೋ ಇದ್ರು ಇರ್ಬೋದು, ಯಾರು ಇರ್ಬೇಕು ಅಂತ ಅನ್ಕೊಂಡು ಮುಂದಕ್ಕೆ ಹೊಂಟೆ. ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ತಿರುಗಿ ನೋಡಿದ ಮ್ಯಾಗ ಮೈ ಮ್ಯಾಗ ಅರಿವಿಲ್ಲದೆ ಇರೋ ಮನುಷ್ಯ ಕಂಡ, ಕೈಯಾಗ ಒಂದು ಬಕೆಟ್ ಹಿಡ್ಕೊಂಡ. ನನಗೆ ಅವ್ರು ಹೇಳಿದ್ರಲ್ಲ ಸ್ವಾಮಿಗಳು, ಆ ಹೇಳಿದಂಥ ವ್ಯಕ್ತಿ ಈ ಹಿಂಗ ಲಕ್ಷಣ ಇತ್ತು. ಮೈಮ್ಯಾಗ ಬಟ್ಟಿಲ್ಲ, ಒಂದು ಬಾವಿ ಐತಿ, ಮಗ್ಲೊಂದು ಹಿಂಗ ಇದನ್ನ ಮಾಡ್ಕೊಂಡದಾರಂತ, ಇದ ಇರಬೇಕು ಅಂತ ಸಂಶಯ ಬಂದು ವಾಪಸ್ ಬಂದೆ. ಬಂದು ನೋಡಿದೆ ಒಂದು ಕೈಪ ಬಿಟ್ರೆ ಏನೇನೂ ಇಲ್ಲ ಮೈಮ್ಯಾಗ. ಹೋಗಿ ಮುಂದೆ ನಿಂತು ನಮಸ್ಕಾರ ಮಾಡಿದೆ. ಕೈ ಸೊನ್ನೆ ಮಾಡಿ ಕೇಳಿದ್ರ ಅವ್ರು ಏನಂತ, ನಿಮ್ಮ ಹತ್ರ ಬಂದೇನೆ ಅಂದೆ. ಎದಕ್ಕ ಅಂದ್ರೆ ಕೆಲವೊಂದು ಸಂಶಯ ಇದ್ದು ಕೇಳ್ಬೇಕಂತ ಬಂದೆ. ಏನಂದ್ರೆ ಅದು ಇರಲಿ, ನಿಮ್ಮನ್ನು ಯಾವ ಭಾಷೆ ಒಳಗೆ ಮಾತಾಡಿಸ್ಬೇಕು ಅಂತ ಕೇಳಿದೆ. ನಿನಗೆ ಯಾವ ಭಾಷೆ ಐತೆ ಅದ್ರಾಗ ಮಾತಾಡಂದ್ರು. ನಿನ್ನ ಭಾಷೆ ಐತಲ್ಲ ಅದನ್ನು ಕೈ ಸೊನ್ನೆ ಮಾಡಿ ಹೇಳ್ಯಾರ, ನಿಂದು ಯಾವ ಭಾಷೆ ಐತೆ ಅದ್ರಾಗ ಮಾತಾಡ. ನಾ ಹೇಳಿದ್ದೆಲ್ಲ ಅರ್ಥ ಆಕ್ಕಿದ್ವು ಅಂತ ಅರ್ಥ ಆತು. ಆಮೇಲೆ ನನ್ನ ಇಂಥವ್ರೊಬ್ಬರು ಸ್ವಾಮಿಗಳು ನಿಮಗೆ ಪರಿಚಯ ಇದ್ದಾರಲ್ಲ, ಅವ್ರು ಇಲ್ಲಿಗೆ ಕಳ್ಸ್ಯಾರ, ಅವನು ಸ್ವಲ್ಪ ಕೇಳೋದೈತಿ, ನೀವು ಮಾತಾಡ್ಬೇಕು ಅಂತ. ಮತ್ತೆ ಕರ್ಕೊಂಬಂದ್ರು. ಹೆಚ್ಚಾಗಿ ಯಾರನ್ನ ಹಚ್ಕೊಳಂಗಿಲ್ಲ ಅಂತ ಅವ್ರು. ಕರ್ಕೊಂಬಂದ್ರು. ಕರ್ಕೊಂಬಂದೇನ ಮಾತಾಡಕತ್ತಿದ್ರು ನನ್ನ ಭಾಷೆ ಒಳಗನ, ಕನ್ನಡನ ಸ್ವಲ್ಪ ಚೇಂಜ್ ಇತ್ತು ಕನ್ನಡ. ಇಲ್ಲೇ ನಮ್ಮಲ್ಲೇ ಏನೂ ಇಲ್ಲ ಉಣ್ಣಾಕ ತಿನ್ನಾಕ. ಯಾಕಂದ್ರೆ ಊಟ ಮಾಡಿದ್ಬಿಟ್ಟ ನಾಲ್ಕೈದು ವರ್ಷ ಆತು ನಾನು.
ಊಟ ಮಾಡಿ ನಾಲ್ಕೈದು ವರ್ಷ ಹೆಂಗೆ ಮತ್ತೆ ಹೆಂಗಿದ್ರು?
ಊಟ ಮಾಡಿ ನಾಲ್ಕೈದು ವರ್ಷ ಆತು. ಅದಕ್ಕೆ ಇನ್ನು ಇಲ್ಲಿ ನಿಮಗೆ ಕೊಡಾಕ ನಮ್ಮಲ್ಲಿ ಏನೂ ಇಲ್ಲ.
ಅಯ್ಯೋ ಹಾಂ.
ಅದಕ್ಕೆ ನೀವೇನು ಮಾಡಿರಿ ಅಂದ್ರೆ ಇಲ್ಲಿಂದ ಸ್ವಲ್ಪ ಹಿಂದಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ಊರಾಗ ಒಂದು ಒಂದು ಬೆಟ್ಟದ ಮ್ಯಾಗ ಒಂದು ಆಶ್ರಮ ಐತಿ. ಅಂದ್ರೆ ಊರಲ್ಲ ಅದು, ಊರ್ಲಿಂದ ಒಂದು ಎರಡು ಕಿಲೋಮೀಟ್ರ್ ದೂರ ಬೆಟ್ಟದ ಮ್ಯಾಗ ಒಂದು ಆಶ್ರಮ ಐತಿ, ಅಲ್ಲೇ ಹೋಗ್ರಿ. ನಿಮ್ಗೆ ಊಟ ನೀರು ನಿದ್ದೆ ಎಲ್ಲ ಆರಾಮಾಕೈತಿ, ಮುಗಿಸ್ಕೊಂಡು ಬೆಳಗ್ಗೆ ಬರ್ರಿ ಮಾತಾಡೋಣ. ಈಗ ನಂದು ಇಲ್ಲಿ ಹೊತ್ತಾತು, ನಂದು ಧ್ಯಾನದ ಟೈಮ್ ಆತು. ಅಂದ್ರೆ ಸಾಯಂಕಾಲ ಆಗಿತ್ತು ನಾವು ಹೋಗುತ್ಲೆ.
ಓ ಹಾಂ ಸರಿ.
ಅಂದಿಂದ ಅವ್ರದ್ದು ಏನಿತ್ತಲ್ಲ ಕುಟಿ, ಅದ್ರೊಳಗೆ ಕರ್ಕೊಂಡು ಹೋದ್ರು. ಒಳಗೆ ಹೋಗಿ ನೋಡಿದೆ ಏನೂ ಇಲ್ಲ, ಖಾಲಿ.
ಖಾಲಿ.
ಮನ್ಕೊಳಕ್ಕಿಂತ ಒಂದೆರಡು ಹಾಸಿಗೆ, ಸಣ್ಣ ಸಣ್ಣ ಒಂದೆರಡು ತಂಬಿಗೆ, ಒಂದು ಮಣ್ಣಿನ ಮಗಿ ಇದ್ದು. ಅಡುಗೆ ಮಾಡ್ಕೊಳ್ಳೋ ಯಾವ ಸಾಮಾನು ಇಲ್ಲ.
ಊಟನೇ ಮಾಡಲ್ಲ, ಇನ್ನು ಅಡುಗೆಯಲ್ಲಿ ಮಾಡ್ಕೊಂತಾರೆ.
ಕಟ್ಗಿನೂ ಇಲ್ಲ, ಒಲಿನೂ ಇಲ್ಲ, ಏನೇನೂ ಇಲ್ಲ.
ಅವಾಗ ಇಂಥ ಒಂದಷ್ಟು ಕ್ಯಾನು ತಂಬಿಗೆ ಇಂಥ ಒಂದಷ್ಟು ಹೊಟ್ಟೆ ಇವೇ ಇದ್ವು.
ಹಾಂ ಓಕೆ.
ಆಮ್ಯಾಗ ಅವ್ರ ಜಪಕ್ಕೆ ಕುಂತ್ಕೊಳ್ಳುವಂಥವು ಇದ್ವಲ್ಲ, ಇವು ಆಸನ ದರ್ಭಾಸನ ಕೆಲವೊಂದು ಅಂಥವು ಇಂಥವು ಆಸನಗಳು ಇಟ್ಟಿದ್ರು.
ಹ್ಞೂ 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 ಹ್ಞೂ
ತಮ್ಮ ಜಪಕ್ಕೆ ಉಪಯೋಗ ಮಾಡುವಂಥ ಸಾಮಗ್ರಿಗಳು ಒಂದು ಕಡೆ ಇದ್ವು, ಇವೇ ಇದ್ವು.
ಹ್ಞೂ ಹ್ಞೂ
ಆಮೇಲೆ ನೋಡಿದೆ, ನೋಡಿ ಇನ್ನೇನೇ ಇಲ್ಲ, ಅದು ಇರೋದು ಕೋಲೆ ಅಂತೂ ಸಣ್ಣದಿತ್ತು ಒಂದಿಷ್ಟು.
ಹ್ಞೂ ಹ್ಞೂ
ಮತ್ತು ಹೊರಗೆ ಬಂದೆ.
ಹ್ಞೂ
ಹೊರಗೆ ಬಂದು ಅಲ್ಲಿ ಹೇಳಿದ್ರಲ್ಲ ಆ ಜಾಗಕ್ಕೂ ರಾತ್ರಿ ಅಲ್ಲೇ ಮುಕ್ಕಾಂ ಮಾಡಿದೆ.
ಹ್ಞೂ
ಅಲ್ಲೊಬ್ರು ಇದ್ದರು, ಗುಡ್ಡದ ಮ್ಯಾಗ ಒಬ್ರು ಸನ್ಯಾಸಿ ಇದ್ರು ಅಲ್ಲಿ.
ಹ್ಞೂ ಓಕೆ.
ಅವರು ಅಲ್ಲಿ ರಾತ್ರಿ ಹೇಳಿದೆ, ಅವ್ರಿಗೆ ಕನ್ನಡ ಬರಂಗಿಲ್ಲ, ನನಗೆ ತೆಲುಗು ಬರಂಗಿಲ್ಲ.
ಹಾಂ.
ಆದ್ರೂ ಎದಕ್ಕೆ ಬಂದ ನಮ್ದು ಗುರ್ತಾತು. ರಾತ್ರಿ ಊಟ ಮಾಡಿ ರಾತ್ರಿ ಇಳಿದು ಮುಂಜಾನೆ ಎದ್ದು ಬಂದೆ.
ಹ್ಞೂ
ಮುಂಜಾನೆ ಎದ್ದು ಬಂದೆ. ಬರ್ತಿರ್ಬೇಕಾದ್ರೆ ಆ ಗುಡ್ಡದ ಮ್ಯಾಗಿಂದ ಇಳಿದು ಬರ್ಬೇಕು.
ಹ್ಞೂ
ಅಲ್ಲಿಂದ ಅಲ್ಲಿ ಬರಕ್ಕೆ ಅಂದಾಜು ಒಂದು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಒಂದು ದೇಡ್ ಕಿಲೋಮೀಟ್ರ್ ಆಗತ್ತನ್ರಿ ಮ್ಯಾಗಿಂದ ಬರಾಕ.
ಹಾಂ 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 ಓಕೆ.
ಬರ್ತಿರ್ಬೇಕಾದ್ರೆ ಮೆಟ್ಲು ಇರ್ತಾವಲ್ಲ ಇಳಿದು ಹೋಗ್ಬೇಕಾದ್ರೆ, ಅವು ಸಿಡಿ ಏನದಾವು ಒಂದೊಂದು ಕಿತ್ತು ಬಿದ್ದಿದ್ವು, ಒಂದೊಂದು ಹತ್ತಾಗಿತ್ತಾಗ ಸ್ವಲ್ಪ ಕ್ರಾಸ್ ಆಗಿದ್ವು.
ಹ್ಞೂ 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 ಹ್ಞೂ
ಇದು ನಿನ್ನೆ ಬರ್ಬೇಕಾದ್ರೆ ಎಲ್ಲ ಚಲೋ ಇದ್ವು, ಈಗ ಯಾಕೆ ಹಿಂಗಾಗ್ಯಾವ ಇವು?
ಹ್ಞೂ ನೀವು ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದೀರಾ?
ಹೋಗೋ ಮುಂದೆ ಅಲ್ಲೇ ಹೋಗಿದ್ದೆ, ಹೋಗೋ ಮುಂದೆ ಇವೆಲ್ಲ ಸರಿ ಇದ್ವು, ಈಗ ಯಾಕೆ ಹಿಂಗೆ ಕಿತ್ತು ಕಿತ್ತು ಬಿದ್ದಾವು, ಹಿಂಗೆ ಒಂದು ಅಡ್ಡ ತಿಡ್ಡ ಆಗ್ಯಾವಲ್ಲ ಅಂತ ಎಲ್ಲನೂ ಆಗಿಲ್ಲ, ಅಲ್ಲೊಂದು ಅಲ್ಲೊಂದು ಆಗಿದ್ವು.
ಹಾಂ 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 ಹೌದು ಹಾಂ ಹಾಂ
ಏನಿದೆ ಅಂತ ವಿಚಾರ ಮಾಡ್ಕೊತ ಬಂದಾಗ ಏನೂ ಗೊತ್ತಾಗಲಿಲ್ಲ. ಸ್ವಲ್ಪ ಮುಂದೆ ಬರುತ್ತಲೇನ ಕುದುರೆ ಲದ್ದಿ ಅಂತ ದೊಡ್ಡ ದೊಡ್ಡ ಲದ್ದಿ ಬಿದ್ದಿದ್ವು.
ಹಾಂ ಕುದುರೆ ಲದ್ದಿ.
ಕುದುರೆ ಲದ್ದಿ ಲದ್ದಿ ಅಂತ ದೊಡ್ಡ ದೊಡ್ಡ ಲದ್ದಿ ಅವು.
ಹಾಂ ಓಹೋ ಹೋ.
ಇದು ಎಂಥ ಪ್ರಾಣಿ ಇರ್ಬೇಕಿದು, ಇದು ಇಂತಿಂಥ ಲದ್ದಿ ಹಾಕತ್ತಂದ್ರೆ ಅಂತ ನೋಡಿದ ಮೇಲೆ ಸ್ವಲ್ಪ ಮುಂದ್ಕತ್ತ ಬನ್ನಿ, ಅಲ್ಲಿ ಹಿಂಗೆ ಅಗಲಾಗ ಹಿಂಗೆ ಉಚ್ಚಿ ಹೋದಿರ್ತಾರ.
ಹಾಂ ಓಕೆ, ಗಂಜ ಅದು ಗಂಜಲ. ಹಾಂ
ಹಾಂ, ಎಲ್ಲ ಬಿದ್ದಿತ್ತು. ಈ ಟೈಪ್ ಐತೆ ಅಂದ್ರೆ ಬಹುಶಃ ಆನೆ ಇರ್ಬೇಕಿದು.
ಹಾಂ
ಅದು ಅಲ್ಲಿ ಮ್ಯಾಗ ಮೆಟ್ಲು ಕಿತ್ತಾವಂದ್ರೆ ಅದು ಅಲ್ಲಿ ಅಡ್ಡಾಡಿದ್ಕೆ ಕಿತ್ತಾವು, ಆನೆ ಅಡ್ಡಾಡಿದ್ಕೆ ಕಿತ್ತಾವು.
ಆನೆ. ಹಾಂ
ಇದು ಅದ್ರದ ಇದು ಅಂದಮೇಲೆ ಇದು ಈಗ ಹಾಕಿದಂಗೆ ಕಾಣುತ್ತೆ.
ಹಾಂ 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 ಹೊಸದಾಗಿ ಮೆಟ್ಲು ಹಾಕಿರೋದು.
ಅಂದ್ರೆ ಹೊಸದಿದು. ಹಾಂ, ಹೊಸದಂದ್ರೆ ಇದು ಭಾಳ ಹೊತ್ತಾಗಿಲ್ಲ, ಒಂದು ತಾಸು ಎರಡು ತಾಸು ಆಗೈತಿ.
ಹ್ಞೂ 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 ಹ್ಞೂ
ಅಂದ್ರೆ ಆನೆ ದೂರ ಇಲ್ಲ, ಇಲ್ಲೇ ಇಲ್ಲೇ ಆಸ್ಪಾಸಿನಾಗ ಐತೆ. ಗುಡ್ಡದಾಗಿರುವಂಥ ಬಂಡಿಗಲ್ಲನ್ನು ಹಂಗೆ ಕಾಣ್ತವ, ಅದ್ರ ಬೆನ್ನನ್ನು ಹಂಗೆ ಕಾಣುತ್ತೆ.
ಹ್ಞೂ ಹ್ಞೂ
ಅದ್ರಾಗ ಕಾಡಾನೆ ಅಂತ ಅತ್ತಾಗಿತ್ತ ನೋಡ್ಕೊಂತ ಬಂದೆ.
ಹ್ಞೂ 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 ಹ್ಞೂ
ಕೆಳಗೆ ಬರ್ತಿರ್ಬೇಕಾದ್ರೆ ಅಲ್ಲಿ ಒಂದು ಗುಡ್ಡದ ಇದ್ರಾಗ ನೀರು ಹರಿತಿತ್ತು ಹಿಂಗೆ ಜರಿ ಟೈಪು ಸಣ್ಣಗ, ತಳಗ ನೀರು ಮಡುವು ನಿಂತಿರ್ತಿದ್ವು.
ಹ್ಞೂ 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 ಹ್ಞೂ
ಅಲ್ಲಿ ಬಂದಾಗ ಅಲ್ಲಿ ಮಂಗೆ ಜಳಕ ಮಾಡಕತ್ತಿದ್ವು.
ಹ್ಞೂ
ನೋಡಿದೆ, ಅದ್ರಾಗ ಹೋಗಿ ಮುಣಗು ಎದ್ದು ಬಂದು ದಂಡಿಗೆ ಕುಂದ್ರು. ಒಂದೊಂದು ಅದು ನೀರು ಬೀಳ್ತಾವಲ್ಲ ಅದ್ರಾಗ ಹೋಗಿ ನಿಂದ್ರು, ಇಲ್ಲಾರ ಮುಣಗು ಎದ್ದು ಬರುವು.
ಹ್ಞೂ ಹ್ಞೂ
ಅಲ್ಲಿಂದ ಸ್ವಲ್ಪ ದೂರದ ಮ್ಯಾಗ ಅವ್ರ ಆಶ್ರಮ ಇತ್ತು.
ಹ್ಞೂ
ಆಶ್ರಮಕ್ಕೆ ಬಂದೆ, ಅವರು ಹೊರಗೆ ಕುಂತಿದ್ದಾರೆ ನೋಡ್ಕೊಂತ.
ಹ್ಞೂ ಹ್ಞೂ
ಹೋಗಿ ನನಗೇನು ಚರ್ಚೆ ಮಾಡೋದು ತಾನು ಚರ್ಚೆ ಮಾಡಿದೆ, ಮಾತಾಡಿದೆ.
ಹ್ಞೂ
ಕೆಲವೊಂದಿಷ್ಟು ಅಲ್ಲಿ ಏನೋ ಡಿಸ್ಕಷನ್ ಆತು.
ಹ್ಞೂ
ನನಗೆ ಬೇಕಾದ ಪ್ರಶ್ನೆಗೆ ಉತ್ತರ ತೊಗೊಂಡು ಬಂದೆ ನಾನು.
ಹ್ಞೂ
ಮತ್ತು ಅವರು ಶಕ್ತಿ ಹೆಂಗೈತಿ ಅಂದ್ರೆ ದಿನಕ್ಕೆ ಇಪ್ಪತ್ತೈದು ಕೆ ಜಿ ಅಕ್ಕಿನ ಅವರು ಮಂಗ್ಯಕ್ಕೆ ಹಾಕ್ತಾರೆ ತಿನ್ನಾಕ.
ಹ್ಞೂ ಹ್ಞೂ
ಯಾರ ಹತ್ರನ ಹತ್ತು ಪೈಸೆ ಕೊಡ ಅಂತ ಕೇಳಂಗಿಲ್ಲ.
ಹ್ಞೂ
ಅದನ್ನು ನನಗೆ ಇವರು ಕಳಿಸ್ತೇವ್ರು ಹೇಳಿದ್ರು.
ಹ್ಞೂ
ಮತ್ತು ಅಲ್ಲಿ ಹೋದಾಗ ನಾನು ಸಾಯಂಕಾಲ ಒಂದು ಪ್ಯಾಕೆಟ್ ಅಕ್ಕಿ ತೊಗೊಂಡು ಆ ಮಂಗ್ಯಕ್ಕೆ ಹಾಕೋದು ನೋಡಿದ್ದೆ.
ಹ್ಞೂ
ಮತ್ತು ಏನೂ ಇಲ್ಲ, ತಾವು ಏನೂ ತಿನ್ನೋದಿಲ್ಲ, ಜನರನ್ನ ಯಾರನ್ನೂ ಹಚ್ಕೊಳಂಗಿಲ್ಲ, ಜನರನ್ನು ಅಂತ್ಯಕ್ಕೆ ಸೇರ್ಸಂಗಿಲ್ಲ ಅಂದ್ರೆ ಮತ್ತು ದಿನ ಇಪ್ಪತ್ತೈದು ಕೆ ಜಿ ಅಕ್ಕಿನ ಮಂಗ್ಯಕ್ಕೆ ಹಾಕಕ್ಕೆ ತಂದು ಕೊಡೋರು ಯಾರು?
ಹ್ಞೂ ಹ್ಞೂ ಹೌದು.
ಇದು ಬೇಕಲ್ಲ. ಅವರಲ್ಲಿ ಒಂದು ಏನೈತಪ್ಪ ಅಂದ್ರೆ ಅವ್ರದ್ದು ಮೂಲ ವಿಚಾರ ಅವ್ರದ್ದೆಲ್ಲ ತಿಳಿಸಿ ಹೇಳ್ಬೇಕಪ್ಪ ಅಂದ್ರೆ ಹೇಳ್ತಿದ್ದೆ.
ಹ್ಞೂ
ಇದೇ ಕಾರಣಕ್ಕೆ ನಾನು ತಿಳಿಸಿ ಹೇಳ್ದೆ ಇರೋದು.
ಹ್ಞೂ ಹ್ಞೂ
ಅವ್ರ ಸಾಧನೆಗೆ ತೊಂದರೆ ಆಗತ್ತೆ. ಅವ್ರ ಅಡ್ರೆಸ್ ಎಲ್ಲ ನಾನು ಇದ್ರಾಗ ಹೇಳಿಬಿಟ್ರೆ.
ಹ್ಞೂ ಹ್ಞೂ ಹ್ಞೂ
ಅವರು ಬಂಗಾರ ತಯಾರು ಮಾಡ್ತಾರೆ.
ಹ್ಞೂ
ಎರಡು ತಿಂಗಳು ಮೂರು ತಿಂಗಳು ತಮಗೆ ಬೇಕಾದಾಗೊಮ್ಮೆ ಬಂಗಾರ ತಯಾರು ಮಾಡಿ ಅದನ್ನು ಮಾರಕ್ಕೆ ಕೊಡ್ತಾರೆ.
ಹ್ಞೂ ಹ್ಞೂ
ಈ ಕೆಲವು ಈ ತಾಮ್ರ ಇರ್ಬೋದು, ಸತು ಇರ್ಬೋದು, ಇಂಥ ಒಂದು ಪದಾರ್ಥಗಳಿಂದ ಕೆಲವೊಂದು ವನಸ್ಪತಿ ರಸ ಅದಕ್ಕೆ ಹಾಕಿದ್ರೆ ಅದು ಬಂಗಾರ ತಯಾರಾಗತ್ತೆ.
ಹ್ಞೂ ಹ್ಞೂ ಓಕೆ.
ಇಂಥ ಒಂದು ಪ್ರಾಚೀನ ವಿದ್ಯೆ ನಮ್ಮ ಗ್ರಂಥದೊಳಗೆ ಸಾಕಷ್ಟು ಏನಾದವು ಅವ್ನು ಬರೆದಿಟ್ಟಾರ ಹಿಂದೆ.
ಹ್ಞೂ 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 ಹ್ಞೂ
ಅದನ್ನ ಸರಿಯಾಗಿ ಮಾಡಿದ್ರೆ ಅದು ಆಕೈತೆ.
ಹ್ಞೂ
ಈಗ ಅದೊಂದು ಹೀಗೂ ಉಂಟೆ ಕಾರ್ಯಕ್ರಮದಾಗ ಒಬ್ಬರು ಕಾ ಅದನ್ನು ಮಾಡಿ ತೋರಿಸಾರಲ್ಲ, ಬೆಳ್ಳಿ ಮಾಡಿ, ಆ ಟೈಪ್ ಬಂಗಾರನ ಮಾಡ್ಬೋದು.
ಹೌದು ಹೌದು. ಹ್ಞೂ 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 ಹ್ಞೂ
ಅದನ್ನು ಬಂಗಾರ ಅವ್ರು ಮಾಡ್ತಾರೆ, ಮಾಡಿ ತಮ್ಗೆ ಎಷ್ಟು ಬೇಕೋ ಅಷ್ಟು ಅದನ್ನು ಒಬ್ರಿಗೆ ಮಾರ್ತಾರೆ ಅವರು.
ಹ್ಞೂ
ಊರಾಗ ಅವ್ರಿಗೆ ಬೇಕಾದಂಥ ಒಬ್ಬ ಮನುಷ್ಯ ಅದನ, ಅವನು ಅದನ್ನು ತೊಗೊಂಡೋಗಿ ಮಾರಾಟ ಮಾಡಿಕೊಂಡು ಇವ್ರಿಗೆ ಪದಾರ್ಥ ಏನು ಬೇಕು ಅದನ್ನು ತಂದು ಕೊಡ್ತಾನೆ.
ಹ್ಞೂ ಹ್ಞೂ
ಅಕ್ಕಿ ಒಂದೊಂದು ಲೋಡ್ ತನಕ ತಂದು ಅಲ್ಲಿ ಇಳಿ ಹೋಗ್ಬಿಡ್ತಾನೆ.
ಹ್ಞೂ
ಅವ್ರು ಅದನ್ನು ತೊಗೊಂಡು ದಿನ ಒಂದೊಂದು ಪ್ಯಾಕೆಟ್ ಹರಿದಲ್ಲಿ ಮಂಗ್ಯಾಕೆ ಹಾಕ್ತಾರೆ.
ಹ್ಞೂ
ಅವು ಖಾಲಿ ಆಗೋತ್ಲೆ ಮತ್ತೆ ತೊಂಬರ್ತಾನೆ.
ಹ್ಞೂ
ಈ ಟೈಪ್ ಅವ್ರ ದಿನಚರಿ ಐತೆ.
ಹ್ಞೂ
ಅಂದ್ರೆ ಅವ್ರು ಬಂಗಾರ ತಯಾರು ಮಾಡುವಂಥ ವಿದ್ಯೆ ಅವ್ರಿಗೆ ಗೊತ್ತೈತೆ.
ಗೊತ್ತಾಯ್ತು.
ಆ ಬಂಗಾರ ತಯಾರು ಮಾಡುವಂಥ ಗಿಡನೂ ಅವ್ರ ಆಶ್ರಮ ಐತಲ್ಲ, ಅದ್ರ ಆಸ್ಪಾಸಿನ ಏರಿಯಾದಾಗ ಹಚ್ಚಾರ ಅವರು.
ಹ್ಞೂ ನಮ್ಗೆ ಗೊತ್ತಾಗಲ್ಲ ಅದು.
ಅದು ಇವ್ರಿಗೆ ಗೊತ್ತಾಗೋದಿಲ್ಲ, ಆಮ್ಯಾಗ ಅವ್ನು ನೋಡಿರೋದು ತಿಳಿಯೋದು ಇಲ್ಲ.
ಹಾಂ.
ಈ ಟೈಪ್ ಸಿದ್ಧಿ ಇದ್ದಂಥವ್ರನ್ನ ಒಬ್ಬರನ್ನ ನಾನು ನೋಡೀನಿ.
ಹ್ಞೂ
ಅಂಥವ್ರು ಒಂದು ಜಂಗಲ್ನಾಗ ಇರ್ತಾರೆ ಅವರು, ಮನುಷ್ಯರ ಸಂಪರ್ಕದಿಂದ ದೂರ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಅವಧೂತರು ಅಂತ ಹೇಳ್ತಾರೆ.
ಹಾಂ.
ಅವಧೂತರು ಅಂತಂದ್ರೆ ಹೆಂಗೆ?
ಸೊ ಅವಧೂತರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡಿರಂತೆ.